Hi, good morning, welcome back to my channel Coastal Lifestyle. ನಾನಿವತ್ತು ಏನು ವ್ಲಾಗ್ ಮಾಡೋಣ ಅಂತ ಹೇಳಿ ಯೋಚನೆ ಮಾಡ್ತಾ ಇದ್ದೆ. ಆವಾಗ ನನಗೆ ಕಾಣ್ತು ನಮ್ಮ ಈ ಸುತ್ತಮುತ್ತಲಿನ ಹಸಿರು ಗಿಡಗಳು. ಬನ್ನಿ, ನಮ್ಮ ಮನೇಲಿ ಏನೆಲ್ಲ ಪ್ಲ್ಯಾಂಟ್ಸ್ ಇದೆ ಅಂತ ತೋರಿಸ್ತೀನಿ. ಈ ಗಿಡ ನಿಮಗೆ ಆಲ್ರೆಡಿ ಗೊತ್ತಿದೆ, ಇದು ತುಳಸಿ ಗಿಡ. ಎರಡು ಚಟ್ಟಿಯಲ್ಲಿ ನೆಟ್ಟಿದ್ದೀವಿ. ಹೇಗೆ ಬಂದಿದೆ ನೋಡಿ ನೀವೇನೆ. ಯಾಕಂತ ಹೇಳಿದ್ರೆ ಇದು ನಮಗೆ ಎಲ್ಲರ ಮನೆಯಲ್ಲಿ, ಹಿಂದೂಗಳ ಮನೆಯಲ್ಲಿ ಇರುವಂತಹ ಗಿಡ ಇದು. ತುಂಬ ಹೆಲ್ಪ್ಫುಲ್ ಆಗುತ್ತೆ ಇದು. ಇದು ನೆಕ್ಸ್ಟ್ ಬಂದುಬಿಟ್ಟು ಅಮೆಂಟ್ ಟಾಕ್ಸಸ್ ಅಂತ ಹೇಳಿ. ಇದರ ಎಲೆಗಳು ನೋಡಿ ಎಷ್ಟು ಡಿಫ್ರೆಂಟ್ ಆಗಿದೆ. ಆ ಹೂನು ಚೆನ್ನಾಗಿ ಬಿಡುತ್ತೆ ಇನ್ನು ನೆಕ್ಸ್ಟ್. ಈಗಂದರೆ ಹೂ ಬಿಡೋ ಟೈಮ್ ಅಲ್ಲ, ಆದರೆ ಹೂ ಬಿಟ್ಟ ಮೇಲೆ ತುಂಬ ಚೆನ್ನಾಗಿ ಕಾಣುತ್ತೆ ಅದು ಅದರಲ್ಲಿ. ನೆಕ್ಸ್ಟ್ ಒಂದು ಬಂದು ಫಿಲೆಡೆಂಡ್ರೀನ್ ಬಿರ್ಕಿನ್ ಅಂತ ಹೇಳಿ. ಇದರ ಲೀಫ್ ನೋಡಿ ಎಷ್ಟು ಡಿಫ್ರೆಂಟ್ ಇದೆ. ಎರಡು ಡಬಲ್ ಶೇಡ್ ಇದೆ, ಒಂದು ವೈಟಿಶ್ ಒಂದು ಗ್ರೀನಿಶ್ ಟೈಪಲ್ಲಿ. ತುಂಬ ಚೆನ್ನಾಗಿ ಕಾಣುತ್ತೆ ಇದನ್ನು. ನೆಕ್ಸ್ಟ್ ಇದು ಅಲೋವೆರಾ, ಇದು ಎಲ್ರಿಗೂ ಗೊತ್ತಿರುವಂಥದ್ದೇ. ಇದು ಜೆಲ್ ನಾವು ಮುಖಕ್ಕೆ ಹಾಕಿದರೆ ತುಂಬ ಬ್ರೈಟು ಆಗುತ್ತೆ, ಸ್ಕಿನ್ನೂ ತುಂಬ ಗ್ಲೋ ಬರುತ್ತೆ. ಎಲ್ಲರ ಮನೇಲಿ ನೆಡ್ತಾರೆ, ಇದು ಯೂಸ್ಫುಲ್ ಅಂತಲೇ ಹೇಳ್ಬೋದು ಇದು ನಮಗೆ. ನೆಕ್ಸ್ಟ್ ಒಂದು ಬಿಟ್ಟು ಚೈನೀಸ್ ಎವರ್ಗ್ರೀನ್ ಅಂತ ಹೇಳಿ ಇದು ಗಿಡ. ಈ ಗಿಡನೂ ತುಂಬ ಡಿಫ್ರೆಂಟ್ ಆಗಿದೆ ನೋಡಿ, ಎರಡು ಶೇಡಲ್ಲಿದೆ ಇದನ್ನು. ಇದರ ಲೀಫಲ್ಲಿ ಹಿಂದ್ಗಡೆ ಒಂದು ಕಂಬಳಿ ಹುಳ ಅಂತ ಹೇಳ್ತೀವಿ ನಾವು, ಎಷ್ಟು ಚೆನ್ನಾಗಿದೆ ನೋಡಿ. ಡಬಲ್ ಶೇಡಲ್ಲೂ ಇದೆ ಇದು ಕಲರು, ತುಂಬ ಚೆನ್ನಾಗಿತ್ತು. ಅದಕ್ಕೆ ಇದರದ್ದು ಒಂದು ಕ್ಯಾಪ್ಚರ್ ಮಾಡ್ಕೊಳ್ಳೋಣ ಅಂತ ಹೇಳಿ ಮಾಡಿದ್ದೀನಿ, ನಂಗೆ ಇಷ್ಟ ಆಯಿತು. ನೆಕ್ಸ್ಟ್ ಬಂದುಬಿಟ್ಟು ಎಲೋಕೇಶಿಯಾ ವೆಂಟಿ ಅಂತ ಹೇಳಿ ಇದರದ್ದು ಗಿಡದ ಹೆಸರು. ಇದನ್ನು 2-3 ಶೇಡಲ್ಲಿದೆ, ಒಂದು ಗ್ರೀನಿಶ್, ಇನ್ನೊಂದು ಬಾಟಲ್ ಗ್ರೀನಲ್ಲಿದೆ, ಯೆಲ್ಲೋ ಇಶ್ಯೂ ಇದೆ ಇದರಲ್ಲಿ. Next one arrow head plant ಅಂತ ಹೇಳಿ. ನೆಕ್ಸ್ಟ್ ಅಲ್ಯೂಮಿನಿಯಂ ಪ್ಲ್ಯಾಂಟ್, ಇದರಲ್ಲಿ ಎರಡು ಶೇಡ್ ಇದೆ ನೋಡಿ, ಗ್ರೀನಿಶ್ ಆ್ಯಂಡ್ ವೈಟಿಶ್. ನೋಡೋಕ್ಕೆ ತುಂಬ ಚೆನ್ನಾಗಿ ಕಾಣುತ್ತೆ ಇದು ಗಿಡನೂ. ನೆಕ್ಸ್ಟ್ ಒನ್ ಬಂದು ಎಗ್ಲಾನಿಮಾ ಪ್ಲ್ಯಾಂಟ್ ಇದು. ಇದನ್ನು ಎರಡು ಶೇಡಲ್ಲಿದೆ ನೋಡಿ, ಚೆನ್ನಾಗಿ ಕಾಣುತ್ತೆ. ಇದು ಕೆಲವರೆಲ್ಲ ಇಂಡೋರ್ ಪ್ಲಾಂಟಾಗಿ ಯೂಸ್ ಮಾಡ್ತಾರೆ, ನಾವು ಔಟ್ಡೋರಲ್ಲಿ ಇಟ್ಟಿದ್ದೀವಿ. ನೆಕ್ಸ್ಟ್ ಒನ್ ಬ್ಯಾಂಬೂ ಐರಿಸ್ ಅಂತ ಹೇಳಿ, ಇದನ್ನು ಡಿಫ್ರೆಂಟ್ ಆಗಿದೆ ನೋಡಿ. ನೆಕ್ಸ್ಟ್ ಬಂದುಬಿಟ್ಟು ಫಿಲೋಡೆಂಡಾನ್ ಅಂತ ಹೇಳಿ. ಈ ಥರ ಡಿಫ್ರೆಂಟ್ ಡಿಫ್ರೆಂಟ್ ಪ್ಲಾಂಟ್ಸ್ಗಳಿದೆ. ನೆಕ್ಸ್ಟ್ ಸಿಗ್ನಾನಿಯಂ ಪೊಡೋಫಿಲಮ್ ಅಂತ ಹೇಳಿ ಪ್ಲಾಂಟ್ ಹೆಸರು. ನೆಕ್ಸ್ಟ್ ಸಿಗ್ನಾನಿಮಮ್ ಪಿಂಕ್ ಕಲರಲ್ಲಿದೆ ನೋಡಿ, ಅದು ಸಿಗ್ನಾನಿಮಮ್ ಪಿಂಕ್ ಕಲರ್. ನೆಕ್ಸ್ಟು ಬಂದುಬಿಟ್ಟು ಎಸ್ಪೀಷಿಯಾ. ಎಸ್ಪೀಷಿಯಾದ ನೆಕ್ಸ್ಟ್ ಇರುವಂತಹದ್ದೊಂದು ಕ್ರೀಪಿಂಗ್ ಚಾರ್ಲಿ ಅಂತ ಹೇಳಿ.
ನೆಕ್ಸ್ಟ್ ಒನ್ ಸಿಗ್ನಾನಿಮಮ್ ವೆಂಡೆಂಟಿ ಏರ್, ಅಂದರೆ ಅದು ಏರ್ ಪ್ಯೂರಿಫೈಯರ್ ಪ್ಲ್ಯಾಂಟಾಗಿ ಯೂಸ್ ಮಾಡ್ತಾರೆ. ಹಾಗೆ ತುಂಬ ಡಿಫ್ರೆಂಟ್ ಡಿಫ್ರೆಂಟ್ ಪ್ಲ್ಯಾಂಟ್ಗಳಿದೆ. ಎಲ್ಲ ಹೆಸರನ್ನು ನಾನು ಹೇಳಕ್ಕೆ ಹೋಗೋದಿಲ್ಲ, ಯಾಕಂತ ಹೇಳಿದರೆ ತುಂಬ ವೆರೈಟೀಸ್ ಆಫ್ ಪ್ಲ್ಯಾಂಟ್ ನಾವು ನೆಟ್ಟಿದ್ದೀವಿ. ಅಂದರೆ ನಾನಂತಲ್ಲ, ಇದೆಲ್ಲ ಮಾಡಿರೋದು ನನ್ನ ಮಾವ ಮತ್ತು ಅತ್ತೆ. ಅವರಿಗೆ ತುಂಬ ಇಷ್ಟ ಇದು ಗಾರ್ಡನಿಂಗ್. ಎಲ್ಲ ಪ್ಲ್ಯಾಂಟ್ಗಳನ್ನು, ಡಿಫ್ರೆಂಟ್ ಡಿಫ್ರೆಂಟ್ ಪ್ಲ್ಯಾಂಟ್ಗಳನ್ನು ತಂದುಬಿಟ್ಟು ನೆಡುವಂಥದ್ದು ಅವ್ರು ಮಾಡ್ತಾರೆ. ಯಾಕಂತ ಹೇಳಿದರೆ ಈ ಪ್ಲ್ಯಾಂಟ್ಗಳು ತುಂಬ ಯೂಸ್ಫುಲ್ ಆಗುತ್ತೆ ನಮಗೆ. ಮತ್ತು ಈ ಆಕ್ಸಿಜನ್ ಆಗ್ಬೋದು, ಎಲ್ಲದಕ್ಕೂ ನಮಗೆ ಯೂಸ್. ನಾವು ಎಷ್ಟು ಪ್ಲ್ಯಾಂಟ್ನ ನೆಡ್ತೀವಿ ಅಷ್ಟು ಚೆನ್ನಾಗೂ ಕಾಣುತ್ತೆ ಗಾರ್ಡನ್ನ. ಮತ್ತು ನಮಗೆ ಇನ್ನೊಂದೇನಂತ ಹೇಳಿದರೆ, ಈಗ ಎಲ್ಲ ಕಡೆಯೂ ಈಗ ಮರಗಳನ್ನೆಲ್ಲ ಕಡಿತಾ ಇದ್ದಾರೆ ಜಸ್ಟ್ ಒಂದು ಬಿಲ್ಡಿಂಗ್ ಕಟ್ಟೋಕ್ಕೋಸ್ಕರ. ಆದರೆ ಆ ಮರಗಳಿಂದ ನಮಗೆಷ್ಟು ಯೂಸ್ಫುಲ್ ಇದೆ ಅದನ್ನು ನಾವು ನೋಡೋದಿಲ್ಲ ಇವಾಗ. ಆದರೆ ಇವ್ರು ಏನು ಮಾಡಿದ್ದಾರೆ ಅಂತ ಹೇಳಿದರೆ, ಪ್ರತಿಯೊಂದು ಪ್ಲ್ಯಾಂಟ್ ಎಲ್ಲಿ ಸಿಗತ್ತೆ ಎಲ್ಲ ಪ್ಲ್ಯಾಂಟ್ಗಳನ್ನು ತಂದು ಡಿಫ್ರೆಂಟ್ ಡಿಫ್ರೆಂಟ್ ಆಫ್ ಪ್ಲ್ಯಾಂಟ್ಸ್ನ ನೆಟ್ಟಿದ್ದಾರೆ ಅವರು. ಪ್ಲ್ಯಾಂಟ್ ಅಂತನಲ್ಲ, ಫ್ರೂಟ್ಸ್ ಗಿಡ ಆಗ್ಬೋದು, ಇದು ಕಾಳುಮೆಣಸಿನ ಗಿಡ ಆಗ್ಬೋದು, ತುಂಬ ವೆರೈಟೀಸ್ ಆಫ್ ಫ್ರೂಟ್ಸ್ ಗಿಡನೂ ನೆಟ್ಟಿದ್ದಾರೆ ಅವರು. ಸೇಮ್ ಅಂತಲೇ ಹೇಳೋದಿಲ್ಲ, ಯಾಕಂದರೆ different different varieties of fruits ಗಿಡನೂ ಇದೆ, ಡಿಫ್ರೆಂಟ್ ಫ್ಲವರ್ ಗಿಡ ಇದೆ, ಮತ್ತು ಸ್ಟೈಲಿಶ್ ಪ್ಲ್ಯಾಂಟು ನೆಟ್ಟಿದ್ದಾರೆ. ಈ ಫ್ರೂಟ್ಸ್ ಗಿಡದಲ್ಲಿ ಮ್ಯಾಂಗೋ, ರಂಬೂಟನ್ನು ಮತ್ತು ತುಂಬ ವೆರೈಟೀಸ್ ಆಫ್ ಗಿಡಗಳನ್ನು ನೆಟ್ಟಿದ್ದಾರೆ ಅವರು. ಹಾಗೆ ಫ್ಲವರ್ ಗಿಡಗಳು ನೋಡಲಿಕ್ಕಂತೂ ಅಷ್ಟು ಚೆನ್ನಾಗಿದೆ ಗಿಡಗಳನ್ನು. ಹಾಗೆ ತುಂಬ ಟೈಪ್ ಆಫ್ ಹ್ಯಾಂಗಿಂಗ್, ಈ ಚಟ್ಟಿ ಏನು ಬರುತ್ತೆ ಅದರಲ್ಲಿ ಹ್ಯಾಂಗ್ ಮಾಡಿ ಹಾಕಿದ್ದಾರೆ. ಡಿಫ್ರೆಂಟ್ ಟೈಪ್ ಆಫ್ ಹ್ಯಾಂಗಿಂಗ್ ಗಿಡಗಳನ್ನು ನೆಟ್ಟಿದ್ದಾರೆ ಅವರು. ಆ ಎಲೆಗಳೇ ನೋಡಲಿಕ್ಕೆ ತುಂಬ ಚೆಂದ ಕಾಣ್ತದೆ ಹೇಳಬೇಕಾದ್ರೆ. ಒಂದೊಂದು ಎಲೆನೂ ಬೇರೆ ಬೇರೆ ಕಲರ್ಗಳಲ್ಲಿ ಇದೆ, ಸೇಮ್ ಸೇಮ್ ಅಂತ ನಾನು ಹೇಳಲ್ಲ, ಡಿಫ್ರೆಂಟ್ ಟೈಪ್ ಆಫ್ ಕಲರ್ಸ್. ಅದು ನೋಡೋಕ್ಕೆ ಎರಡು ಕಣ್ಣು ಸಾಲದು, ಅಷ್ಟು ಚೆನ್ನಾಗಿರುತ್ತೆ. ಈ ಮನಸ್ಸಿಗೆ ಬೇಜಾರಾದಾಗ ಒಂದು ಸತಿ ಈ ತೋಟ ಅಥವಾ ಈ ಗಾರ್ಡನ್ ಸುತ್ತು ಬಂದರೆ ಸಾಕು, ಅಷ್ಟು ಮನಸ್ಸಿಗೆ ಸಮಾಧಾನ ಕೊಡುತ್ತೆ. ಯಾಕಂತ ಹೇಳಿದರೆ ಒಂದಲ್ಲ ಒಂದು, ಒಂದಲ್ಲ ಒಂದು ತುಂಬ ವೆರೈಟೀಸ್ ಆಫ್ ಗಿಡಗಳಿವೆ. ಒಂದು ನೋಡಿದರೆ ಇನ್ನೊಂದು ನೋಡೋಣ, ಇನ್ನೊಂದು ನೋಡಿದರೆ ಮತ್ತೊಂದು ನೋಡೋಣ ಅಂತ ಹೇಳಿ ತುಂಬ ಖುಷಿಯಾಗುತ್ತೆ. ಅಷ್ಟು ಚೆನ್ನಾಗಿದೆ ಗಿಡಗಳು. ಏನಂತ ಹೇಳಿದರೆ ನೇರಳೆ ಗಿಡನೂ ನೆಟ್ಟಿದ್ದಾರೆ ಅವರು, ಅಷ್ಟು ಚೆನ್ನಾಗಿದೆ ಆ ಗಿಡ. ಹಾಗೆ ರಂಬೂಟನ್ ಡಿಫ್ರೆಂಟ್ ಎರಡು ಟೈಪ್, ಎರಡು ಗಿಡ ನೆಟ್ಟಿದ್ದಾರೆ ಅವರು, ರಂಬೂಟನ್ ಗಿಡ. ಹಾಗೆ ಈ ಬ್ಲ್ಯಾಕ್ ಬೆರಿ ಗಿಡ ಏನಿದೆ, ಇದು ಫ್ಲವರ್ ನೋಡಿ ಎಷ್ಟು ಚೆನ್ನಾಗಿ ಕಾಣುತ್ತೆ. ಒಂದೇ ಒಂದು ಫ್ಲವರ್ ಬಿಟ್ಟಿದೆ, ಆದರೆ ಅಷ್ಟು ಚೆನ್ನಾಗಿ ಕಾಣುತ್ತೆ. ಒಂದು ಫ್ಲವರ್ ಸಾಕು ಒಂದು ಗಿಡದಲ್ಲಿ, ಅದನ್ನು ನೋಡೋಕ್ಕೆ ಒಂದು ಖುಷಿ ಅಂತ ಹೇಳ್ಬೋದು.
ಈ ಹೂ ನೋಡಿ ಎಷ್ಟು ಚೆನ್ನಾಗಿ ಕಾಣುತ್ತೆ, ಯೆಲ್ಲೋಯಿಶ್ ಕಲರ್ ಆಗಿ ತುಂಬ ಚೆನ್ನಾಗಿ ಕಾಣುತ್ತೆ. ಇವಾಗ ನೋಡಿ ಒಂದು ಟ್ರೈನ್ ಹೋಗ್ತಾ ಇದೆ. ಆ್ಯಕ್ಚುಲಿ ಇದು ಮ್ಯಾಂಗ್ಳೂರಿಂದ ಬೇರೆ ಊರಿಗೆ ಹೋಗ್ತಾ ಇದೆ ಕಾಣುತ್ತೆ. ತುಂಬ ಸ್ಪೀಡಲ್ಲಿದೆ ಟ್ರೈನ್, ನಾನ್ ಸ್ಟಾಪ್ ಹೋಗ್ತಾನೇ ಇದೆ ಟ್ರೈನ್. ಇದೇ ಹೇಳಿದ್ದು ನಾನು, ಇದೇ ನಮ್ಮ ಈ ರಂಬುಟನ್ ಗಿಡ. ಈಗ ನೋಡಿ ನಮ್ಮಲ್ಲಿ ಈಗ ಎರಡು ಮರ ಇರೋದ್ರಿಂದ ಅಷ್ಟು ಗೊತ್ತಾಗಲಿಲ್ಲ ನಮಗೆ ರಂಬುಟನ್ ಹಣ್ಣು ತಿನ್ನೋದಕ್ಕೆ. ಮೊನ್ನೆ ಗಾಳಿ ಬಂದು ಒಂದು ಗೆಲ್ಲಲ್ಲಿ ತುಂಬ ಹಿಡ್ದಿತ್ತು, ಅದೆಲ್ಲ ಬಿದ್ದು ವೇಸ್ಟ್ ಆಯಿತು ನೋಡಿ. ಈಗ ಒಂದೇ ಒಂದು ರಂಬುಟನ್ ಕಾಣ್ತಾ ಇದೆ ಮೇಲೆಗೆ, ಮತ್ತೆಲ್ಲನೂ ಖಾಲಿಯಾಗಿದೆ. ಸ್ವಲ್ಪ ಆಚೆ ಈಚೆ ಮನೆಗೆಲ್ಲ ಕೊಟ್ಟು ಆದದಷ್ಟು. ಈಗ ಎರಡು ಮರ ಇದೆ. ಈಗ ನಾವೀಗ ಅಂಗಡಿಯಲ್ಲಿ ಕೊಂಡ್ಕೊಂಡು ತಿನ್ನೋದಕ್ಕೆ ಸಹ ಈ ಮನೆಯಲ್ಲಿರುವಂಥ ಫ್ರೂಟನ್ನು ತಿನ್ನೋದಕ್ಕೆ ಸಹ ತುಂಬ ಡಿಫ್ರೆಂಟ್ ಇದೆ. ಯಾಕಂತ ಹೇಳಿದರೆ ಈ ಅಂಗಡಿಯಲ್ಲಿ ಕೊಂಡುಕೊಂಡು ತಿನ್ನುವಂಥದ್ರಲ್ಲಿ ತುಂಬ ಕೆಮಿಕಲ್ಸ್ ಕೂಡ ಇರುತ್ತೆ. ಇದು ಹಾಗಲ್ಲ ಅಲ್ಲ, ನ್ಯಾಚುರಲ್ ಆಗಿ ಮರದಲ್ಲಿ ಕಿತ್ಕೊಂಡು ತಿನ್ಬೋದು ನಮಗೆ. ಅದಕ್ಕೆಲ್ಲ ಪರ್ ಕೆಜಿ 400 ಇದೆ. ಇದೆಲ್ಲ ನ್ಯಾಚುರಲ್ ಆಗಿ ನಮಗೆ ಮನೇಲಿ ತಿನ್ನೋಲ್ಲ ಅಷ್ಟೇ ಎಫರ್ಟ್ ಮಾಡಬೇಕಂತ ಇಲ್ಲ ಫ್ರೂಟ್ಸಿಗೆ. ಯಾಕಂತ ಹೇಳಿದರೆ ಅವರು ಡಿಫ್ರೆಂಟ್ ಟೈಪ್ ಆಫ್ ಫ್ರೂಟ್ಸ್ ನೆಟ್ಟಿದ್ದಾರೆ. ಇದು ನೋಡಿ ಬ್ಲ್ಯಾಕ್ ಬೆರಿ ಗಿಡ, ಒಂದು 2-3 ಗಿಡ ಇದೆ ಬ್ಲ್ಯಾಕ್ ಬೆರಿದು. ಇದರಲ್ಲೂ ತುಂಬ ಫ್ರೂಟ್ಸ್ ಬಿಡತ್ತೆ. ಇದನ್ನು ಚೆನ್ನಾಗಿರುತ್ತೆ ತಿನ್ನೋಕ್ಕೆ, ನ್ಯಾಚುರಲ್ ಫ್ರೂಟ್ ಅಂತಲೇ ಹೇಳ್ಬೋದು. ಹಾಗೆಯೇ ಈ ಮಾವಿನ ಮರ, ಹಾಗೆ ಇದು ಕಾಳುಮೆಣಸಿನ ಗಿಡ ಹೋಗಿದೆ ಮೇಲೆ ತನಕ ಬಳ್ಳಿ. ಇದು ಮಾವಿನ ಎಲೆ ನೋಡಿ. ಇದು ಜಂಬು ನೇರಳೆ ಅಂತ ಹೇಳ್ತೇವೆ ನಾವು. ಇದನ್ನು ಚೆನ್ನಾಗಿದೆ, ತುಂಬ ಸ್ವೀಟಾಗಿದೆ. ಇದು ವೀಳ್ಯದೆಲೆ. ವೀಳ್ಯದೆಲೆ ನಾವು ಅಂಗಡಿಯಲ್ಲಿ ಕೊಂಡ್ಕೋಬೇಕಂತಲೇ ಇಲ್ಲ, ಯಾಕಂತ ಹೇಳಿದರೆ ಇಲ್ಲಿ ತುಂಬ ಚೆನ್ನಾಗಿ ಹಬ್ಬಿದೆ ವೀಳ್ಯದೆಲೆ. ಈಗ ಪೂಜೆ ಪುನಸ್ಕಾರಗಳಿಗಾಗಲಿ ಅಥವಾ ಏನಕ್ಕಾದ್ರೂ ತುಂಬ ಯೂಸ್ಫುಲ್ ಅಂತಲೇ ಹೇಳ್ಬೋದು ಒಂದು ವೀಳ್ಯದೆಲೆ ಬಳ್ಳಿ ಮನೇಲಿರೋದ್ರಿಂದ. ಈಗ ಈಗ ಪ್ರಾಯದವರೀಗ ತಿನ್ನಬೇಕಾದ್ರೂ ತುಂಬ ಯೂಸ್ಫುಲ್ ಆಗುತ್ತೆ. ಇದು ಮನೆಯಲ್ಲೇ ಬೆಳೆದಿರೋದ್ರಿಂದ ತುಂಬ ನ್ಯಾಚುರಲ್ ಆಗೂ ಇರುತ್ತೆ. ಇದು ನಿಂಬೆ ಹಣ್ಣಿದ ಗಿಡ. ನಂಗೆ ಆ ಎಲೆಯ ಸ್ಮೆಲ್ ತುಂಬ ಇಷ್ಟ ಆಗ್ತದೆ ನಿಂಬೆ ಹಣ್ಣಿನದ್ದು. ಪಪ್ಪಾಯ ಗಿಡ ಇನ್ನೂ ಬೆಳೀತಾ ಇದೆ ಅಷ್ಟೇ. ನಾನಾಗ ನಿಮಗೆ ಹ್ಯಾಂಗಿಂಗ್ ಗಿಡ ಅಂತ ಹೇಳಿದೆ. ಹ್ಯಾಂಗಿಂಗಲ್ಲಿ ಒಂದು 2-3 ವೆರೈಟೀಸ್ ಆಫ್ ಗಿಡನ ನೆಟ್ಟಿದ್ದಾರೆ ಅವರು. ಈಗ ಒಂದು ವೆರೈಟಿ ನೋಡಿದೆ, ಇದು ಸೆಕೆಂಡ್ ಒನ್. ತುಂಬ ಚೆನ್ನಾಗಿ ಕಾಣುತ್ತೆ ಹ್ಯಾಂಗಿಂಗ್ ಗಿಡಗಳು. ಈ ಗಿಡನೂ ನೋಡಿ ತುಂಬ ಚೆನ್ನಾಗಿದೆ, colour green greenish with white. ಇದು ಹ್ಯಾಂಗಿಂಗ್ ಗಿಡ ಥರ್ಡ್ ಒನ್.
ಇದು ಮೇಲೆ ಟ್ಯಾರಿಸಲ್ಲಿ ಇರುವಂಥ ಗಿಡಗಳು. Reddish flower with yellowish dot ಇದೆ ಅದಕ್ಕೊಂದು. ಇದನ್ನು ತುಂಬ ಚೆನ್ನಾಗಿ ಕಾಣುತ್ತೆ. ತುಂಬ ಆಗಬೇಕು ಫ್ಲವರ್ ಒಂದು ಗಿಡದಲ್ಲಿ, ಅಷ್ಟು ಚೆನ್ನಾಗಿ ಕಾಣುತ್ತೆ. ಫ್ಲವರೇ ಕಾಣುತ್ತೆ ಅದರಲ್ಲಿ. ಯಾಕಂತ ಹೇಳಿದರೆ ಈ ಗ್ರೀನಿಗೆ ರೆಡ್ ಕಲರ್ ತುಂಬ ಚೆನ್ನಾಗಿ ಕಾಣುತ್ತೆ. ಇದು ದಾಸವಾಳ ಗಿಡ. ಒಂದು 2-3 ವೆರೈಟೀಸ್ ಆಫ್ ದಾಸವಾಳ ಗಿಡ ನೆಟ್ಟಿದ್ದಾರೆ. ಇದರಲ್ಲಿ ಕೆಲವು ಪ್ಲ್ಯಾಂಟ್ಸ್ ಎಲ್ಲ ನಮ್ಮ ಪಜ್ಜಣ್ಣನದ್ದು. ಯಾಕಂತ ಹೇಳಿದರೆ ಅವರಿಗೂ ಸ್ವಲ್ಪ ಪ್ಲ್ಯಾಂಟಿಂಗ್ ಹೇಳಿದರೆ ತುಂಬ ಇಷ್ಟ. ಈ ಗುಲಾಬಿ ಇಂಡೋರ್ ಪ್ಲ್ಯಾಂಟ್ಸ್, ಔಟ್ಡೋರ್ ಪ್ಲ್ಯಾಂಟ್ಸ್ ಅಂತ ಹೇಳಿ ಮಾಡ್ತಾರೆ. ತುಂಬ ಚೆನ್ನಾಗಿ ಕಾಣುತ್ತೆ ಅದು. ಕೆಲವು ಸಣ್ಣ ಸಣ್ಣ ಪ್ಲ್ಯಾಂಟನ್ನೆಲ್ಲ ಅವರು ಚಟ್ಟಿಯಲ್ಲಿ ನೆಟ್ಟಿದ್ದಾರೆ, ತುಂಬ ಸ್ಟೈಲ್ ಮಾಡಿ. ಈ ಫ್ಲವರ್ ನೋಡಿ ಎಷ್ಟು ಸಣ್ಣದಿದೆ, ಬಟ್ ಆದರೆ ಸಹ ಅದು ನೋಡಲಿಕ್ಕೇ ಅಷ್ಟು ಚೆಂದ ಕಾಣ್ತದೆ. ಅದರಲ್ಲಿ ಒಂದು 2-3 ಕಲರ್ ಇದೆ ನೋಡಿ ಅಂತೆ, ತುಂಬ ಚೆಂದ ಕಾಣ್ತದೆ ಅದು ಗಿಡ. ಇದರಲ್ಲಿ ತುಂಬ ಇದೆ ನೋಡಿ ಫ್ಲವರ್, ತುಂಬ ಒಳ್ಳೆಯದಿದೆ. ನನಗದು ಇಷ್ಟ ಆಯಿತು. ಇದನ್ನು ಒನ್ ಟೈಪ್ ಆಫ್ ದಾಸವಾಳ. ಯಾಕಂತ ಹೇಳಿದರೆ ಇದರಲ್ಲಿ ಫ್ಲವರ್ ಆದಾಗ ನಮಗೆ ಗೊತ್ತಾಗ್ತದೆ. ಈಗ ಮಳೆ ಇರೋದ್ರಿಂದ ಫ್ಲವರ್ಗಳಾಗ್ತಾ ಇಲ್ಲ. ಫ್ಲವರ್ ಆದಾಗ ಗಿಡಗಳು ಇನ್ನೂ ತುಂಬ ಚೆಂದ ಕಾಣ್ಬೋದು. ಇದು ಸಣ್ಣ ಚಟ್ಟಿಯಲ್ಲಿ ಕೆಲವು ಗಿಡವನ್ನು ಅವರು ಆರ್ಗನೈಸ್ ಮಾಡಿದ್ದಾರೆ. ಇದರಲ್ಲಿ ತುಂಬ ವೆರೈಟೀಸ್ ಆಫ್ ಗಿಡಗಳನ್ನು ನೆಟ್ಟಿದ್ದಾರೆ ಅವರು. ತುಂಬ ಚೆನ್ನಾಗಿ ಕಾಣುತ್ತೆ ಮೇಲಿಂದ ನೋಡುವಾಗ. ನೋಡಿ, ಇದರಲ್ಲಿ ಒಂದು 2 ಡಿಫ್ರೆಂಟ್ ಟೈಪ್ ಆಫ್ ಗಿಡಗಳಿದೆ ಮೇಲೆ ಇಟ್ಟಿರುವ ಸಣ್ಣ ಚಟ್ಟಿಯಲ್ಲಿ. ತುಂಬ ಚೆಂದ ಕಾಣ್ತದೆ ಮಾತ್ರ ಅದು. ಇದರಲ್ಲಿ ಒಂದು 2-3 ಟೈಪ್ ಆಫ್ ಗಿಡಗಳು ಬೇರೆ, ಅಂದರೆ ಅಲ್ಲಿ ಕೆಳಗಿರುವಂಥದ್ದಲ್ಲ ಇದು. ಈ ಗಿಡ ಆಗಿರ್ಬೋದು, ಇನ್ನೊಂದು 2-3 ಗಿಡಗಳಿವೆ. ತುಂಬ ಬೇರೆ, ಅಂದರೆ ಸೇಮ್ ಗಿಡಗಳಲ್ಲ, ಕೆಳಗಿರುವ ಗಿಡಗಳಲ್ಲ ಇದು. ಇದು ನೋಡಿ ಎಷ್ಟು ಚೆಂದ ಕಾಣ್ತದೆ ಚಟ್ಟಿಯಲ್ಲಿ.
ಸಣ್ಣ ಸಣ್ಣ ಮೊಗ್ಗು ಮೊಗ್ಗು ಹಾಗೆ ಕಾಣ್ತದೆ, ಆದರೆ ಅದು ಮುಟ್ಲಿಕ್ಕೆ ಸಹ ತುಂಬ ಖುಷಿ ಕೊಡ್ತದೆ. ನಂಗೆ ಇಷ್ಟ ಆಯ್ತು ಇದು ಗಿಡ. ಈ ಎಲೆಯಲ್ಲಿ ನೋಡಿ 3 ಕಲರ್ ಇದೆ, ಪಿಂಕ್, ವೈಟ್, ಗ್ರೀನ್ ಆಗಿ. ಆ ಎಲೆ ನೋಡಲಿಕ್ಕೇ ಅಷ್ಟು ಚೆಂದ. ಈಗ ನೋಡಿ ಅದು ನೋಡಲಿಕ್ಕೆ ಒಂದು ನಾರ್ಮಲ್ ಎಲೆ, ಬಟ್ ಆದರೆ ಅದೊಂದು ಚಟ್ಟಿಯಲ್ಲಿ ಹೋಗಿ ಒಂದು ಆರ್ಗನೈಸ್ ಆಗುವಾಗ ಎಷ್ಟು ಡಿಫ್ರೆಂಟಾಗಿ ಕಾಣ್ತದೆ. ಈಗ ರೋಡ್ ಬದಿಯೆಲ್ಲ ಇರ್ತದೆ, ಈ ಕಾಡಲ್ಲಿ ಎಲ್ಲ ಇರ್ತದೆ ಕೆಲವು ಗಿಡಗಳು. ಈಗ ನಾವು ಚಂದ ಚಂದ ಅಂತ ಹೇಳಿ ಈ ಇದರಲ್ಲಿ ಹೋಗಿ ತಂದು ನೆಡೋದಕ್ಕಿಂತ ಈ ಕಾಡಲ್ಲಿ ಕೆಲವು ಗಿಡಗಳು ಸಿಗ್ತದೆ. ಈಗ ಕಾಟು ಗಿಡ ಕಾಟು ಗಿಡ ಅಂತ ಹೇಳ್ತೇವೆ, ಬಟ್ ಆದರೆ ಅದು ಚಟ್ಟಿಯಲ್ಲಿ ತಂದು ನೆಡುವಾಗ ಎಷ್ಟು ಚಂದ ಕಾಣ್ತದೆ. ಇವರು ಇದರಲ್ಲಿ ಕೆಲವು ಇಂಡೋರ್ ಮತ್ತು ಔಟ್ಡೋರ್ ಪ್ಲಾಂಟ್ಸ್ ಅಂತ ಹೇಳಿ ಮಾಡಿದ್ದಾರೆ. ಇವಾಗ ಆಲ್ರೆಡಿ ನೀವೊಂದು ಮನಿ ಪ್ಲಾಂಟ್ ನೋಡಿದ್ರಿ, ಈಗ ಇದು ಒಂದು ಡಿಫ್ರೆಂಟ್ ಟೈಪ್ ಆಫ್ ಪ್ಲ್ಯಾಂಟ್. ಕೆಲವು ಇಂಡೋರ್ ಪ್ಲ್ಯಾಂಟ್ಸನ್ನೆಲ್ಲ ಅವರು ಒಳಗಡೆ ಇಡ್ತಾರೆ, ಔಟ್ಡೋರನ್ನು ಮಾತ್ರ ಅವರು ಹೊರಗಡೆ ಆರ್ಗನೈಸ್ ಮಾಡಿರುವಂಥದ್ದು. ಅದರ ಚಟ್ಟಿ ನೋಡಿ ಎಷ್ಟು ಚೆನ್ನಾಗಿದೆ ವೈಟಿಶಲ್ಲಿ. ಇದು ಸಹ ಒಂದು ಡಿಫ್ರೆಂಟ್ ಟೈಪ್ ಆಫ್ ಗಿಡ ಅಂತ ಹೇಳ್ಬೋದು, ಯಾಕಂದರೆ ಇದು ಕೆಳಗಿರಲಿಲ್ಲ. ಈ ಗಿಡ ನೋಡಿ ಎಷ್ಟು ಕಲರ್ ಚೆನ್ನಾಗಿದೆ, ವೈಟ್, ಪಿಂಕ್, ಗ್ರೀನ್ ಆಗಿ ತುಂಬ ಚೆನ್ನಾಗಿದೆ. ಇದೆಲ್ಲ ಕೆಲವು ಇಂಡೋರ್ ಪ್ಲಾಂಟ್ಸೇ, ತುಂಬ ಚೆನ್ನಾಗಿದೆ ನೋಡಲಿಕ್ಕೆ ಮಾತ್ರ. ಇದು ಸುತ್ತಮುತ್ತಲು ಪಿಂಕ್ ಕಲರ್, ಮಿಡಲಲ್ಲಿ ಗ್ರೀನ್ ಕಲರ್ ಬಂದಿದೆ ನೋಡಿ ಆ ಎಲೆಗಳಿಗೆ. ದೇವರು ಎಷ್ಟು ಡಿಫ್ರೆಂಟ್ ವೆರೈಟೀಸ್ ಆಫ್ ಗಿಡಗಳನ್ನು ಸೃಷ್ಟಿ ಮಾಡಿದ್ದಾರೆ. ಆದರೆ ಮನುಷ್ಯ ಏನು ಮಾಡ್ತಾ ಇದ್ದಾನಂತ ಹೇಳಿದರೆ, ತನ್ನ ಸ್ವಾರ್ಥಕ್ಕೋಸ್ಕರ ಇದ್ದ ಮರಗಳನ್ನೆಲ್ಲ ಕಡಿದು ದೊಡ್ಡ ದೊಡ್ಡ ಬಿಲ್ಡಿಂಗನ್ನು ಕಟ್ತಾ ಇದ್ದಾನೆ. ಮುಂದೆ ಹೀಗೆ ಆದರೆ ನಮಗೆ ಆಕ್ಸಿಜನ್ ಅನ್ನೋದು ಮರ್ತೇ ಬಿಡಬೇಕೇನೋ ಮನುಷ್ಯ. ಯಾಕಂತ ಹೇಳಿದರೆ ಎಲ್ಲ ಮರಗಳು ಈ ನಮೂನೆ ಕಡಿತಾ ಹೋದರೆ, ಈಗ ನೋಡಿ ಎಲ್ಲ ಬಿಲ್ಡಿಂಗ್ ಮರಗಳನ್ನು ಕಡಿದು ಬಿಲ್ಡಿಂಗ್ ಎಲ್ಲ ಬಂದು ಈಗ ನೀರು ಹೋಗಲಿಕ್ಕೆ ಸಮೇತ ಜಾಗ ಇಲ್ಲ ಮಳೆಗಾಲದ್ದು, ಆ ಥರ ಆಗಿದೆ ಮನುಷ್ಯನ ಪರಿಸ್ಥಿತಿ. ಎಲ್ಲ ಕಡೆ ನೋಡಿದರೆ ಸಹ ಬೊಲ್ಲ ಬರ್ತದೆ, ನೀರು ಫುಲ್ ಡ್ರೈನೇಜ್ ಹೋಗ್ಲಿಕ್ಕೂ ಜಾಗ ಇಲ್ಲ ಅಂತ ಒಂದು ಕನ್ಸ್ಟ್ರಕ್ಷನ್ ಈಗ ಕಾಲದ್ದು.
ಈ ಗಿಡ ನೋಡಲಿಕ್ಕೆ ತುಂಬ ಮುಳ್ಳು ಮುಳ್ಳು ಅನಿಸ್ಬೋದು, ಆದರೆ ಅದರಲ್ಲೊಂದು ಫ್ಲವರ್ ಬಿಡುತ್ತೆ ಆರೆಂಜ್ ಕಲರಲ್ಲಿ, ತುಂಬ ಚೆನ್ನಾಗಿ ಕಾಣುತ್ತೆ ಅದು ಫ್ಲವರ್. ಈಗ ಮಳೆ ಆಗಲಿಕ್ಕೋಸ್ಕರ ಅದರಲ್ಲಿ ಈಗ ಇಲ್ಲ ಫ್ಲವರ್. ಮೊನ್ನೆ ಒಂದು ಎರಡು ಮೂರು ಬಿಟ್ಟಿತ್ತು, ಆದರೆ ಆ ಫ್ಲವರ್ ನೋಡಲಿಕ್ಕೆ ಅಂತೂ ಕಲರೇ ತುಂಬ ಚೆನ್ನಾಗಿದೆ. ಆ ಮುಳ್ಳು ಮಾತ್ರ ತಾಗಿಸ್ಕೊಳ್ಬಾರ್ದು, ಯಾಕಂತ ಹೇಳಿದರೆ ಒಂದು ಸತಿ ತಾಗಿಸ್ಕೊಂಡೆ ಸಾಕಾಗಿದೆ ನನಗೆ. ತುಂಬ ನೋವಾಗಿತ್ತು ಕಾಲು, ಒಂದು ವಾರ ತನಕ ನೋವೇ ಹೋಗಿರಲಿಲ್ಲ, ಅಷ್ಟು ನೋವಿತ್ತು. ಕೆಲವರು ಹೇಳ್ತಾರೆ ಅದು ಮುಳ್ಳು ಸಹ ನಂಜು, ತಾಗಿದ್ರೆ ತುಂಬ ನಂಜಾಗ್ತದೆ ಅಂತ ಹೇಳಿ. ಈ ಫ್ಲವರ್ ಎಲ್ಲರೂ ನೋಡಿರ್ತೀರಿ ಆಲ್ರೆಡಿ ಮನೆಯಲ್ಲಿ, ಆದರೆ ನಾನೊಂದು ತೋರಿಸಬೇಕಲ್ಲ, ಯಾಕಂತ ಹೇಳಿದರೆ ಇಷ್ಟು ಬೇರೆ ಬೇರೆ ವೆರೈಟಿ ತೋರಿಸುವಾಗ ಅದೊಂದು ಹಳೆ ವೆರೈಟಿ ಆದರೆ ಏನಾಗಲಿಕ್ಕಿಲ್ಲ ಅಂತೇಳಿ ನಾನು ಸಹ ತೋರಿಸಿದೆ ನಿಮಗೆ. ಈ ಫ್ಲವರ್ ಎಲ್ಲ ನೋಡಿರ್ತೀರಿ, ವೈಟ್ ಕಲರ್ ದಾಸವಾಳ ಎಲ್ಲ. ಅವರನ್ನು ಯಾಕೆ ಭೇದ ಭಾವ ಮಾಡೋದಲ್ಲ, ಎಲ್ಲರೂ ಸಹ ಒಂದೇ ಇರುವಾಗ. ಈ ಬಳ್ಳಿ ನೋಡಿ ಎಷ್ಟು ಚೆಂದ ಇದೆ ನೋಡಲಿಕ್ಕೆ. ಒಂದು ಒಂದು ಎಲೆ ಸಹ ಬೇರೆ ಬೇರೆ ಕಲರ್, ಯಾಕಂತ ಹೇಳಿದರೆ ಸೇಮ್ ಸೇಮ್ ಕಲರೇ ಇಲ್ಲ ಇವಾಗ. ತುಂಬ ವೆರೈಟೀಸ್ ಆಫ್ ಎಲೆಗಳು ಇದೆ ಕಾಣಲಿಕ್ಕೆ, ಒಂದೇ ವೆರೈಟಿ ಅಂತೂ ಇಲ್ಲವೇ ಇಲ್ಲ. ಮುಂಚೆ ನಾವು ಸಣ್ಣದಿರುವಾಗ ನಮಗೆ ಖಾಲಿ ಹಸಿರು ಹಸಿರು ಮಾತ್ರ ಕಾಣ್ತಿತ್ತು, ಈಗ ನೋಡಿದರೆ ಎಲ್ಲ ವೆರೈಟೀಸ್ ಆಫ್ ಎಲೆಗಳು ಬಂದಿದೆ. ಇದು ಒಂದು ಮುಳ್ಳಿನ ಗಿಡ, ಇದರಲ್ಲಿ ಸಹ ಭಾಳ ಜಾಗ್ರತೆ ಬೇಕು ಮನುಷ್ಯ. ತಾಗಿಸಿಕೊಂಡ್ರೆ ಏನಿಲ್ಲ, ಮತ್ತೆ ಬೊಬ್ಬೆ ಹೊಡೆಯುವ ಬ್ಯಾರ. ಈಗ ನಾನೀಗ ನೆಕ್ಸ್ಟ್ ಈಗ ಒಂದು 5 ಫೋಟೋ ಹಾಕ್ತೇನೆ, different type of flowers, I mean ಎಲೆಗಳ ಗಿಡಗಳದ್ದು. Flower ಹೇಳಿದೆ ಒಂಚೂರು ತಪ್ಪಾಯ್ತು ಆಯಿತಾ. ಗಿಡಗಳದ್ದು ಫೋಟೋ ಹಾಕ್ತೇನೆ. ಯಾರು ಕರೆಕ್ಟಾಗಿ ಗೆಸ್ ಮಾಡ್ತೀರಿ ಅವರಿಗೊಂದು ಪ್ರೈಸ್ ಉಂಟು. ಎಂಥ ಪ್ರೈಸ್ ಅಂತ ಹೇಳಿ ನಾನು ಹೇಳಲಿಕ್ಕೆ ಹೋಗುವುದಿಲ್ಲ, ಕರೆಕ್ಟಾಗಿ ಗೆಸ್ ಮಾಡಬೇಕು. 5 ಗಿಡಗಳನ್ನು ಹಾಕ್ತೇನೆ. 5 ಹಾಕ್ತೆ ಅಂತ ಹೇಳಿ ಹೋದೆ, 5 ಹೋಗಿ ಈಗ 11 ಆಗಿದೆ. ಯಾವುದು ಎಲ್ಲ ಗಿಡಗಳನ್ನೀಗ ನೀವು ನೋಡ್ತೀರಿ ಒನ್ ಬೈ ಒನ್, ಇದರ ಹೆಸರನ್ನು ನೀವು ನನಗೆ ಕಮೆಂಟ್ ಮೂಲಕ ತಿಳಿಸಬೇಕು. 11 ಹಾಕಿದ್ದೇನೆ ಫೋಟೋ, 11 ಗಿಡಗಳ ಹೆಸರನ್ನು ನೀವು ಕರೆಕ್ಟ್ ಯಾರು ತಿಳಿಸ್ತೀರೋ ಅವರಿಗೊಂದು ಪ್ರೈಸ್ ಉಂಟು. ಎಂಥ ಪ್ರೈಸ್ ಹೇಳಿ ನಾನೀಗ ಹೇಳಲಿಕ್ಕೆ ಹೋಗುವುದಿಲ್ಲ, ಕರೆಕ್ಟಾಗಿ ಗೆಸ್ ಮಾಡಿ, ಟ್ರೈ ಮಾಡಿ ಎಲ್ಲರೂ ಸಹ. ಒಂದೊಂದೇ ಗಿಡಗಳನ್ನು ಕರೆಕ್ಟ್ ನೋಡಿ.